ವಿರಾಜಪೇಟೆಯಲ್ಲಿ ಸಮರ್ಪಕವಾಗಿ ರಸ್ತೆ ಕಾಮಗಾರಿ ಆರಂಭವಾಗಿದೆ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಜಿ ಪೂಣಚ್ಚ ತಿಳಿಸಿದ್ದಾರೆ. ಶಾಸಕ ಪೊನ್ನಣ್ಣ ಅವರು ಕೊಟ್ಟ ಮಾತಿನಂತೆ ಮಳೆ ಬಿಟ್ಟ ತಕ್ಷಣ ಮುಖ್ಯ ರಸ್ತೆಯ ಕಾಮಗಾರಿ ನಡೀತಾ ಇದೆ ಎಂದು ತಿಳಿಸಿದರು. ಅದೇ ರೀತಿ ಮೊದಲ ಹಂತವಾಗಿ ಮಾಕುಟ್ಟ ಪೆರಂಬಾಡಿ ರಸ್ತೆ, ಬಿಟ್ಟಂಗಾಲ ಬಾಳುಗೋಡು ರಸ್ತೆಯಲ್ಲಿ ನೂತನ ರಸ್ತೆಯ ಕಾಮಗಾರಿ ನಡೀತಾ ಇದೆ. ಕಾಮಗಾರಿಗೆ ಹಣ ಕೂಡ ಬಿಡುಗಡೆಯಾಗಿದೆ ಎಂದು ತಿಳಿಸಿದರು. ನಂತರ ಕೆಲವೇ ದಿನಗಳಲ್ಲಿ ಅಂದರೆ ಡಿಸೆಂಬರ್ ಕೊನೆಯಲ್ಲಿ ತಾಲೂಕಿನ ಬಹುತೇಕ ಎಲ್ಲ ರಸ್ತೆಗಳ ಕಾಮಗಾರಿ ಮುಗಿಯಲಿದೆ ಎಂದು ರಂಜಿ ಪೂಣಚ್ಚ ತಿಳಿಸಿದರು. ಕಾಮಗಾರಿ ನಡೀತಾ ಇರುವ ಜಾಗಕ್ಕೆ ಭೇಟಿ ನೀಡಿ ರಸ್ತೆಯ ಗುಣಮಟ್ಟವನ್ನು ಪರಿಶೀಲಿಸಿದರು.
ನನ್ನ ಹೆಸರು ರಂಜಿ ಪೂಣಚ್ಚ ಅಂತೇಳಿ, ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ಇವತ್ತು ನಾವು ಬಿಟ್ಟಂಗಾಲ, ಬಾಳುಗೋಡು ಮತ್ತು ಪೆರಂಬಾಡಿಯ ರಸ್ತೆಯಲ್ಲಿ ಇದ್ದೇವೆ ನಾವು ಇವತ್ತು. ಇದಕ್ಕೆ ಶಾಸಕರ ವಿಶೇಷ ಅನುದಾನದಲ್ಲಿ 4 ಕೋಟಿ 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ರಸ್ತೆ ಕಾಮಗಾರಿ ಪ್ರಾರಂಭವಾಗಿದೆ. ಇದು ಒಂದು ಉತ್ತಮ ಗುಣಮಟ್ಟದ ರಸ್ತೆಯಾಗಿದೆ. ಇದನ್ನು ನಮ್ಮ ಗುತ್ತಿಗೆದಾರರಂತ AK ತಿಮ್ಮಯ್ಯನವರು ಗುತ್ತಿಗೆಯನ್ನು ಪಡೆದುಕೊಂಡಿದ್ದಾರೆ. ಇದನ್ನು ಆದಷ್ಟು ಶೀಘ್ರ ಕೆಲಸವನ್ನು ಮುಗಿಸಿಕೊಟ್ಟು ಜನರಿಗೆ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತೇನೆ. ಹಾಗೆಯೇ ನಮ್ಮ ಶಾಸಕರು ವಿಶೇಷವಾಗಿ PW ರಸ್ತೆಗೆ ಅಂತೇಳಿ ಸುಮಾರು 145 ಕೋಟಿ ಅನುದಾನವನ್ನು ತಂದುಕೊಟ್ಟಿದ್ದಾರೆ. ಈಗ ತಾವು ನೋಡ್ತಾ ಬರ್ಬೋದು, ಈ ರಸ್ತೆಗೆ 4 ಕೋಟಿ 30 ಲಕ್ಷ ರೂಪಾಯಿ, ನಮ್ಮ ಮಾವುಕುಟ್ಟ ರಸ್ತೆಗೆ ಸುಮಾರು 9 ಕೋಟಿ 80 ಲಕ್ಷ ರೂಪಾಯಿ ಅನುದಾನ ಒದಗಿಸಿದ್ದಾರೆ. ಹಾಗೆಯೇ ಸಿದ್ದಾಪುರ ರಸ್ತೆಗೆ 6 ಕೋಟಿ ರೂಪಾಯಿ, ಮಡಿಕೇರಿ ಕತನೂರು ರಸ್ತೆಗೆ 7 ಕೋಟಿ 15 ಲಕ್ಷ ರೂಪಾಯಿ, ಅದರ ಜೊತೆಗೆ 3 ಕೋಟಿ 20 ಲಕ್ಷ ರೂಪಾಯಿ, 3 ಕೋಟಿ 20 ಲಕ್ಷ ರೂಪಾಯಿ ಕೂಡ ಹೆಚ್ಚುವರಿಯಾಗಿ ಹಾಕಿದ್ದಾರೆ. ಹಾಗೆಯೇ ತಿತಿಮತಿ ಗೋಣಿಕೊಪ್ಪಕ್ಕೆ 8 ಕೋಟಿ 40 ಲಕ್ಷ ರೂಪಾಯಿ, ಹಾಗೆಯೇ ಪಾಲಿಪಟ್ಟ ರಸ್ತೆಗೆ 2 ಕೋಟಿ ರೂಪಾಯಿ, ಹಾಗೆಯೇ ಪಾಲಿಪಟ್ಟ ತಿತಿಮತಿ ರಸ್ತೆಗೆ 2 ಕೋಟಿ 50 ಲಕ್ಷ ರೂಪಾಯಿ ಅನುದಾನ, ಹಾಗೆಯೇ ಕೆದಮುಳ್ಳೂರು ರಸ್ತೆಗೆ 1 ಕೋಟಿ 30 ಲಕ್ಷ ರೂಪಾಯಿ ಅನುದಾನ, ಹಾಗೆಯೇ ಹಾಲುಗುಂದ ರಸ್ತೆಗೆ 2 ಕೋಟಿ ಅನುದಾನ, ಹಾಗೆಯೇ ಚೆಂಬೆಬಳ್ಳೂರು ಕೊಂಡಗೇರಿಗೆ 1 ಕೋಟಿ, ಅಮ್ಮತ್ತಿ ಮೂರ್ನಾಡಿಗೆ ರಸ್ತೆಗೆ 1 ಕೋಟಿ 30 ಲಕ್ಷ ರೂಪಾಯಿ, ಕಡಂಗ ಕೆದಮುಳ್ಳೂರು ರಸ್ತೆಗೆ 1 ಕೋಟಿ ರೂಪಾಯಿ ಅನುದಾನ, ಸಿದ್ದಾಪುರ ಪಾಲಿಪಟ್ಟ ರಸ್ತೆಗೆ 2 ಕೋಟಿ 25 ಲಕ್ಷ ರೂಪಾಯಿ ಅನುದಾನ. ಹಾಗೆ ನಮ್ಮ ಇದು ವಿರಾಜಪೇಟೆ ಬ್ಲಾಕಿಗೆ ಸೀಮಿತವಾದಂಥ ಕೆಲಸಗಳು, ಎಲ್ಲ ಕೆಲಸಗಳು ಕಾಮಗಾರಿ ಪ್ರಾರಂಭಗೊಂಡಿದೆ. ಇನ್ನೇನು 1-2 ತಿಂಗಳಲ್ಲಿ ಎಲ್ಲ ಕಾಮಗಾರಿ ಮುಗಿದು ಜನರಿಗೆ ಒಂದು ವಾಹನ ಸಂಚಾರಕ್ಕೆ ಅನುವಾಗುತ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ.
ಸ್ಥಳೀಯ ನಿವಾಸಿ ಪುಚ್ಚಿಮಾಡ ಬಬ್ಬಲು ತಿಮ್ಮಯ್ಯ ಅವರು ಮಾತನಾಡಿ, ನಮ್ಮ ಭಾಗದಲ್ಲಿ ಉತ್ತಮ ರಸ್ತೆಯ ಕಾಮಗಾರಿ ನಡೀತಾ ಇದೆ. ಇಂತಹ ಒಬ್ಬ ಶಾಸಕ ಸಿಕ್ಕಿದ್ದು ನಮ್ಮ ಪುಣ್ಯ ಎಂದರು.
ಸರ್, ನಿಮ್ಮ ಹೆಸರು?
ಅಪ್ಪಯ್ಯ ಪುಚ್ಚಿಮಂಡ.
ಸರ್, ಯಾವ ರೀತಿ ರಸ್ತೆ ಕಾಮಗಾರಿ ನಡೀತಾ ಇದೆ?
ರಸ್ತೆ ಕೆಲಸ ನಡೀತಾ ಇದೆ. ಇಷ್ಟು ದಿವಸ ಮಳೆ ಕಾರಣ ಸ್ಲೋ ಆಗಿತ್ತು. ಇವಾಗ ಸ್ವಲ್ಪ ಮಳೆ ನಿಂತಿದೆ, ಕೆಲಸ ಫಾಸ್ಟಾಗಿ ವರ್ಕ್ ಆಗ್ತಾ ಇದೆ.
ಶಾಸಕರು ಏನು ಹೇಳ್ತೀರಾ?
ಶಾಸಕರ ಬಗ್ಗೆ ಏನು ಹೇಳಲಿಕ್ಕಿಲ್ಲ, ಯಾಕಂದರೆ ಅವರು ತುಂಬ ಕೆಲಸ ಮಾಡ್ತಾ ಇದ್ದಾರೆ ಕೊಡಗಿಗೆ. ಈ ಥರ ಒಂದು ಶಾಸಕ ಸಿಕ್ಕಿದೆ ನಮ್ಮ ಅಪರೂಪದಲ್ಲಿ ಒಂದು ಅದೃಷ್ಟ ಅಂತ ಹೇಳ್ಬೋದು. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ದೇವರವರಿಗೆ ಒಳ್ಳೇದು ಮಾಡಲಿ.
ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯ ಪುಚ್ಚಿಮಂಡ ಸಾಬು ಅವರು ಮಾತನಾಡಿ, ಈ ರಸ್ತೆಯು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಕೇರಳ ರಾಜ್ಯಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಾಗಿದೆ. ಈ ರಸ್ತೆ ಬಹಳ ವರ್ಷದಿಂದ ಕೇವಲ ತೇಪೆ ಹಾಕುವ ಕೆಲಸವಾಗ್ತಾ ಇತ್ತು. ಆದರೆ ಈ ಬಾರಿ ರಸ್ತೆಯು ಅಗಲೀಕರಣಗೊಂಡು ಅಗಲವಾಗಿದ್ದು ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟ ಶಾಸಕರಿಗೆ ಧನ್ಯವಾದಗಳನ್ನು ತಿಳಿಸಿದರು.
ನಮಸ್ತೆ.
ತಮ್ಮ ಹೆಸರು ಸರ್?
ಖುಷಿಮಂಡ ಸಾಬ ಬೆಳ್ಳಿಯಪ್ಪ ಅಂತ.
ತಾವೇನಾಗಿದ್ದೀರಿ ಸರ್?
ನಾವು ಮಾಜಿ ಪಂಚಾಯಿತಿ ಅಧ್ಯಕ್ಷರು.
ಎಲ್ಲಿದು?
ಬಿಟ್ಟಂಗಾಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು.
ಈಗ ಹೇಗಾಗ್ತದೆ ಸರ್ ಇದು?
ಈಗ ಒಳಗೋಡು ಗ್ರಾಮದಲ್ಲಿ ಏನೋ ಇದೊಂದು 5 ವರ್ಷದಿಂದ ಆಗದಂಥ ಕೆಲಸಗಳು ಈಗ ಸಾಗ್ತಾ ಇದೆ. ಏನೋ ಶಾಸಕರ ನಿಧಿಯಿಂದ ಎಷ್ಟು ಅದು ಸ್ಯಾಂಕ್ಷನ್ ಗೊತ್ತಿಲ್ಲ, ಅದು ಕೆಲಸವನ್ನು ಚೆನ್ನಾಗಿ ಮಾಡ್ತಾ ಇದ್ದಾರೆ, ತೊಂದರೆ ಏನಿಲ್ಲ. ಇನ್ನು ಅದೇ ಆಯಾ ಜನರು ಅದನ್ನು ನೋಡ್ತಿದ್ದಾರೆ, ಪರವಾಗಿಲ್ಲ.
ಶಾಸಕರು ಹೇಳಿದಾರಲ್ಲ ನಿಮಗೆ?
ಅಲ್ಲಲ್ಲ, ಹೇಳಿದ್ದಾರೆ.
ನಿಮ್ಮ ವ್ಯಾಪ್ತಿಯಲ್ಲಿ
ಅದು ನಮ್ಮ ಈಗ ನಮ್ಗೆ ಗೊತ್ತಿಲ್ಲ. ಇವಾಗ ನಿಮ್ಮಂಥವ್ರು ಹೇಳುವಾಗಲೇ ಗೊತ್ತಿರೋದು, ಶಾಸಕರು ಹೇಳಿದ್ರು. ಅದಕ್ಕೆ ನಾವು ಅವ್ರಿಗೆ ಹೇಳ್ತಾ ಇರೋದು. ಅವ್ರು ಮಾಡ್ತಾ ಇದ್ದಾರೆ, ಕೆಲಸದವ್ರು ಮಾಡ್ತಾ ಇದ್ದಾರೆ, ತೊಂದರೆ ಏನಿಲ್ಲ.
ತಾವು ಮುಂದೆ ನಿಂತು ಕಾಮಗಾರಿ ಕಳಪೆ ಆಗದಂಗೆ ನಿರ್ವಹಿಸಬೇಕು ಅಂತ
ಅವರು ಅಲ್ಲ, ಅವರು ಹೇಳಿದ ಇದು ಮಾಡ್ತಾರೆ. ಅವರೇನು ಇದಾಗಿ ಮಾಡ್ತಾ ಇಲ್ಲ, ಎಲ್ಲ ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾರೆ. ಆದರೂ ಒಂದು ಮಾತು ಈಗ ಹೇಳ್ತಾ ಇರೋದು, ಈ ಥರ ಇಲ್ಲಿ ಮಾಡ್ತಾ ಈಗ ನಾವು ನಿಂತ ಜಾಗದಲ್ಲಿ ಮಾಡ್ತಿರೋದು ಥರನ ಆ ಕಡೆನೂ ಮಾಡ್ತಾ ಇರ್ಬೇಕಂತೇಳಿ ನಾವು ತಾವನ್ನು ಕೇಳ್ಕೊಳ್ಳೋದಷ್ಟೇ.
ಲೋಕೋಪಯೋಗಿ ಇಲಾಖೆ ಅಭಿಯಂತರ ಸತೀಶ್ ಅವರು ಮಾತನಾಡಿ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಸುಮಾರು 9 ಕಡೆ ರಸ್ತೆ ಕಾಮಗಾರಿ ಆರಂಭಗೊಂಡಿದೆ ಮತ್ತು ಅಧಿಕವಾಗಿ ಮತ್ತೆ 3 ತಂಡವನ್ನು ರಚಿಸುವ ಪ್ರಯತ್ನ ನಡೀತಾ ಇದೆ ಎಂದರು.
ಹೋಗುವಂಥ ರಸ್ತೆ ಭಾಗದಲ್ಲಿ ನಮಗೆ ವಿರಾಜಪೇಟೆಯಿಂದ ಬೇತ್ರಿಗೆ ಹೋಗುವಂಥ ಭಾಗದಲ್ಲಿ ನಮಗೆ ಒಟ್ಟು 11 ಕಿಲೋಮೀಟರ್ ರಸ್ತೆ ನಮ್ಮ ಉಪವಿಭಾಗದ ವ್ಯಾಪ್ತಿಗೆ ಬರುತ್ತೆ. ಅದರಲ್ಲಿ 8 ಲಕ್ಷ ನಮಗೆ ಈಗ ಪ್ಯಾಚ್ ವರ್ಕಿಗಿದೆ. ಪ್ಯಾಚ್ ವರ್ಕ್ ಕಾಮಗಾರಿ ನಡೀತಾ ಇದೆ. ಪ್ಯಾಚ್ ವರ್ಕ್ ಅಲ್ಲದೆ ನಮಗೆ ಆ ರಸ್ತೆಗೆ ಕಳೆದ ಜಾನ್ವರಿಯಲ್ಲಿ ನಮ್ಗೆ ಅಪ್ರೂವಲ್ ಆಗಿರುವಂಥದ್ದು ಒಟ್ಟು 10.5 ಕೋಟಿ ರೂಪಾಯಿ ನಮ್ಗೆ ಆಲ್ರೆಡಿ ಅದಕ್ಕೆ ಅನುಮೋದನೆ ಆಗಿದೆ.
ಒಟ್ಟು 18 ಆಯ್ತು ಆಗ.
ಒಟ್ಟು ಇಲ್ಲ ಸರ್, ಎರಡೂ ಸೇರಿ ಟೋಟಲ್ ಒಂದು 2 ಕೋಟಿ ಪ್ಲಸ್ ಈಗ ಒಂದು ಅನುಮೋದನೆ ಆಗಿರೋದು ಎರಡೂ ಸೇರಿಸಿ ನಮಗೆ 10.5 ಕೋಟಿ ಅಥವಾ 10.2 ಕ್ರೋರ್ಸ್ ನಮಗೆ ಅದಕ್ಕೀಗ ಟೋಟಲ್ ನಮ್ಗೆ ಅನುಮೋದನೆ. ಆ ರಸ್ತೆ ನಮಗೆ ವಿರಾಜಪೇಟೆಯಿಂದ ಬೇತ್ರಿವರೆಗೆ ಇರುವಂಥ ಭಾಗದ ಕಂಪ್ಲೀಟ್ ಭಾಗ ನಮ್ಮ ಸ್ಟ್ರೆಚ್ ಕಂಪ್ಲೀಟ್ ಆಗುತ್ತೆ.
ನೂತನ ರಸ್ತೆ ಮಾಡ್ತೀರಾ, ತೇಪೆ ಹಾಕ್ತೀರಾ?
ಇಲ್ಲ, ಈಗ ನಾವು ಮಾಡುವಂಥದ್ದು 7 ಮೀಟರ್ ರಸ್ತೆ ಹೊಸದಾಗಿ ಮಾಡುವಂಥದ್ದು. ಅಗಲೀಕರಣನೂ ಮಾಡ್ತೀವಿ ಮತ್ತು ಪುನರ್ನಿರ್ಮಾಣ ಎರಡೂ ಇದೆ. 7 ಮೀಟರ್ ರಸ್ತೆಗೆ ಅಗಲೀಕರಣ ಮಾಡ್ತೀವಿ.
ಈ ಸಂದರ್ಭ ವಿರಾಜಪೇಟೆ ಬ್ಲಾಕ್ನ ಉಪಾಧ್ಯಕ್ಷ ಶಬೀರ್, ಕೆಡಿಪಿ ಸದಸ್ಯರಾದ ಕೋಳುಮಂಡ ರಫೀಕ್, ಮತ್ತೋರ್ವ ಸದಸ್ಯ ಮಾಳೇಟಿರ ಪ್ರಶಾಂತ್, ಪುರಸಭೆ ನಾಮನಿರ್ದೇಶಿತ ಸದಸ್ಯ ಶಬರೀಶ್ ಶೆಟ್ಟಿ ಪಾಲ್ಗೊಂಡಿದ್ದರು.